ವಿದ್ಯಾ ಇಲಾಖೆ ನೌಕರರ ಸಹಕಾರ ಸಂಘ ಪುಟ್ಟಗಿರಿ ವಾಸು ತಂಡಕ್ಕೆ ಭರ್ಜರಿ ಜಯ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಗುರುಭವನದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತರ ಅವಧಿಗೆ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯನ್ನ ನಡೆಸಲಾಯಿತು. ಈ ಜಿದ್ದಾಜಿದ್ದಿನ ಚುನಾವಣೆಯಲ್ಲಿ ಪುಟ್ಟಗಿರಿ ವಾಸುದೇವ್ ತಂಡ ಅಭ್ಯರ್ಥಿಗಳಾದಂತಹ ಗಿರೀಶ್, ಕೃಷ್ಣಮೂರ್ತಿ, ಚಂದ್ರಶೇಖರಯ್ಯ, ನಂಜುಂಡಯ್ಯ, ಬಸವರಾಜಯ್ಯ, ಮಲ್ಲಿಕಾರ್ಜುನಯ್ಯ, ಸೋಮಶೇಖರ್, ಯೋಗಾನಂದ, ಅಂಜನಮೂರ್ತಿ, ನಂಜಮ್ಮ, ವೀಣಾ, ನಾಗರಾಜು, ಶಿವಕುಮಾರ್ ಜಯಗಳಿಸಿ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಗೆದ್ದಂತಹ ಹನ್ನೊಂದು ಜನ ನಿರ್ದೇಶಕರಿಗೆ ಅವರ ಅಭಿಮಾನಿಗಳು, ಹಿತೈಷಿಗಳು, ಕುಟುಂಬ ವರ್ಗದವರು, ಸ್ನೇಹಿತರು, ಪಕ್ಷದ ಗಣ್ಯ ವ್ಯಕ್ತಿಗಳು ಹಾರತುರಾಯಿ ಹಾಕಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೂತನ ನಿರ್ದೇಶಕರಾದ ಮಲ್ಲಿಕಾರ್ಜುನ್, ನನಗೆ ತುಂಬಾ ಸಂತೋಷವಾಗುತ್ತಿದೆ, ಏಕೆಂದರೆ ಇತಿಹಾಸ ಸೃಷ್ಟಿ ಮಾಡಿದ ನಮ್ಮ ತಂಡ, ನಮ್ಮ ತಂಡದ ಯಾವುದೇ ಅಭ್ಯರ್ಥಿಯು ಸೋಲನ್ನ ಕಂಡಿಲ್ಲ. ಹದಿಮೂರು ಸ್ಥಾನಗಳಲ್ಲಿ ಎರಡು ಸ್ಥಾನ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಇವತ್ತಿನ ದಿನ ಹನ್ನೊಂದು ಜನ ನಿರ್ದೇಶಕರು ಜಯಶೀಲರಾಗಿದ್ದಾರೆ. ನಮಗೆ ಮತವನ್ನ ಹಾಕಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಸಹಕಾರ ಸಂಘವನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇವೆ. ನಮ್ಮ ಮೇಲೆ ಇಟ್ಟಿರುವ ವಿಶ್ವಾಸವನ್ನ ನಾವು ಕಾಪಾಡಿಕೊಳ್ಳುತ್ತೇವೆಂದು ಸಂತಸ ವ್ಯಕ್ತಪಡಿಸಿದರು.
ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಹಿರಿಯರ ಆಶೀರ್ವಾದದೊಂದಿಗೆ ಪ್ರಾರಂಭವಾದಂಥ ವಿದ್ಯಾ ಇಲಾಖಾ ನೌಕರರ ಸಹಕಾರ ಸಂಘ ಪ್ರಾರಂಭದಲ್ಲಿ ಕೇವಲ ಐದು ಸಾವಿರದಿಂದ ಸಾಲವನ್ನು ನೀಡ್ತಕ್ಕಂಥ ಒಂದು ಜವಾಬ್ದಾರಿಯಿಂದ ಎಲ್ಲ ನಮ್ಮ ಹಿರಿಯ ಹಿರಿಯ ಹಿಂದಿನ ಎಲ್ಲ ನಿರ್ದೇಶಕರ ಕೊಡುಗೆಯಾಗಿ ಐದು ಲಕ್ಷದವರೆಗೆ ನಮ್ಮ ಶಿಕ್ಷಕರ ಇಲ್ಲೇನು ಸದಸ್ಯತ್ವ ಪಡ್ಕೊಂಡಿರ್ತಾರೆ ಅವರಿಗೆ ಆ ತೊಂದರೆಗಳಿಗೆ ಅವರಿಗೆ ಅವಕಾಶ ಅವಶ್ಯಕತೆ ಇದ್ದಾಗ ಐದು ಲಕ್ಷದವರೆಗೂ ಸಾಲವನ್ನು ಕೊಡ್ತಕ್ಕಂಥ ಒಂದು ಬ್ಯಾಂಕ್ ಆಗಿದೆ ಇದು. ಈಗಾಗಲೇ ಹತ್ತು ಕೋಟಿಗೂ ಹೆಚ್ಚು ವ್ಯವಹಾರ ನಡೆಸ್ತಕ್ಕಂಥ ಒಂದು ಬ್ಯಾಂಕ್ ಆಗಿದ್ದು, ನಮ್ಮ ಈ ಎರಡು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತೈದರಿಂದ ಮೂವತ್ತರ ಅವಧಿಗೆ ನಡೆದಂಥ ಈ ಚುನಾವಣೆಯಲ್ಲಿ ನಮ್ಮ ಜಿ ವಿ ಕುಮಾರ್ ಮತ್ತು ಶಿವಕುಮಾರ್ ಅವರ ಸಹಕಾರದೊಂದಿಗೆ ಅವರ ಮಾರ್ಗದರ್ಶನದಲ್ಲಿ ಪುಟ್ಟಗಿರಿ ವಾಸು ತಂಡ ಅಂತಾನೆ ಖ್ಯಾತಿಯಾಗಿರ್ತಕ್ಕಂತಹ ವಾಸುದೇವ ಮೂರ್ತಿ ಅವರ ನೇತೃತ್ವದ ಎಲ್ಲ ನಾಯಕರು ಮತ್ತೆ ಎಲ್ಲ ಕಾರ್ಯಕರ್ತ ಬಂಧುಗಳ ಸಹಕಾರದೊಂದಿಗೆ ಇಡೀ ತಂಡ ಜಯಬೇರಿಯನ್ನು ಬಾರಿಸ್ತಕ್ಕಂಥದ್ದು ನಮಗೆಲ್ಲರಿಗೂ ಸಂತೋಷವಾಗಿರ್ತಕ್ಕಂಥ ವಿಚಾರವಾಗಿರ್ತಕ್ಕಂಥದ್ದು.
ಈ ದಿನ ಏನು ನಮ್ಮ ತಂಡದ ಜಯಬೇರಿ ಇಡೀ ರಾಜ್ಯದಲ್ಲಿ ಸಹಕಾರ ಸಂಘದಲ್ಲಿ ಇತಿಹಾಸದ ಪುಟದಲ್ಲಿ ಬರೆಯತಕ್ಕಂಥ ಸುದಿನ. ನಮ್ಮ ಜಿ ವಿ ಕುಮಾರ್, ಬಿ ಶಿವಕುಮಾರ್ ಸಹಕಾರದೊಂದಿಗೆ ಪುಟ್ಟಗಿರಿ ವಾಸು ತಂಡದ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಅಧ್ಯಕ್ಷರಾದಂಥ ಆರಾಧ್ಯ ಗಿರೀಶ್ರವರ ಮತ್ತು ನನ್ನೆಲ್ಲ ಸಂಘಟಿತ ಶಿಕ್ಷಕರ ಒಂದು ಒಗ್ಗಟ್ಟಿನಿಂದ ಇವತ್ತು ಇಡೀ ಇತಿಹಾಸ ಸಹಕಾರ ಸಂಘದಲ್ಲಿ ಇತಿಹಾಸ ಅಂದರೆ ಚುನಾವಣೆ ನಡೆದು ಕ್ಲೀನ್ ಸ್ವೀಪ್ ಮಾಡಬೇಕು ಅಂದರೆ ಸುಲಭ ಅಲ್ಲ. ನಾವು ಪ್ರತಿಯೊಬ್ಬ ಶಿಕ್ಷಕರಿಗೂ ಇಲ್ಲಿಂದಲೇ ಕೂಡ ನಾನು ಅವರ ಪಾದ ಪದ್ಮಗಳಲ್ಲಿ ವಂದಿಸುತ್ತಾ ನಮಸ್ಕರಿಸುತ್ತಾ ಈ ಜಯವನ್ನ ನಾನು ಶಿಕ್ಷಕರಿಗೆ ಅರ್ಪಿಸ್ತಾ ಇದ್ದೀನಿ. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಮಾನ್ಯ ಮಧ್ಯಾಹ್ನ ಉಪಹಾರ ಯೋಜನೆ ಮತ್ತು ಬಿ ಆರ್ ಸಿ ಪ್ರಭಾರ ಇರತಕ್ಕಂಥ ನಮ್ಮ ಎ ಡಿ ಪಿ ಸರ್ ಮತ್ತು ಎಲ್ಲ C R P B R ಪಿಗಳನ್ನ ಈ ಒಂದು ಸಭೆಯಲ್ಲಿ ನೆನೆಸ್ತಾ ನಾನು ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಾನು ನಿಷ್ಠುರವಾಗಿ ಹೇಳ್ತೀನಿ, ನಮ್ಮ ಶಿಕ್ಷಕರ ಬ್ಯಾಂಕ್ ಇದು. ಅವ್ರ ಕಷ್ಟ ಸುಖಕ್ಕೆ ಒಂದೇ ಕ್ಷಣದಲ್ಲಿ ನ್ಯಾಯ ಕೊಡ್ಬೇಕು, ಇಲ್ಲ ಅಂದ್ರೆ ಅವತ್ತು ಕೂಡ ಅವ್ರನ್ನ ಅನೂರ್ಜಿತಗೊಳಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ. ನಿಷ್ಠುರವಾಗಿ ಹದಿಮೂರು ಜನನೂ ಕೂಡ ಎರಡು ಇನಾನಿಮಸ್ ಆಗಿದ್ದ B C M A, B C M B, ಈಗ ಹನ್ನೊಂದು ಜನ ನಮ್ಮ ಶಿಕ್ಷಕರು ಗೆದ್ದಿಸಿ ನನಗೆ ಜವಾಬ್ದಾರಿ ಜಾಸ್ತಿ ಮಾಡಿದ್ದಾರೆ. ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ಶಿಕ್ಷಕರ ಕಷ್ಟ ಸುಖಗಳಿಗೆ ಅವ್ರು ಸ್ಪಂದನೆ ಮಾಡಬೇಕಿದ್ದು ನಿಷ್ಠುರವಾಗಿ ನನ್ನ ನಿರ್ದೇಶಕರು ಈಗಾಗಲೇ ನಾನು ಆದೇಶ ಮಾಡಿದ್ದೀನಿ. ಪ್ರತಿಯೊಬ್ಬ ಶಿಕ್ಷಕರಿಗೂ ನ್ಯಾಯ ಕೊಡಬೇಕು, ಪ್ರತಿಯೊಂದು ಕಷ್ಟದಲ್ಲೂ ಅವರು ಸ್ಪಂದನೆ ಮಾಡಬೇಕು. ಮತ್ತೆ ಏನು ಬಡ್ಡಿ ದರವನ್ನ ಇವಾಗ ಕಮ್ಮಿ ಮಾಡತಕ್ಕಂಥ ವಿಚಾರದಲ್ಲಿ ಈಗಾಗಲೇ ಗಿರೀಶ್ ಅವರು ಹೇಳಿದ್ದಾರೆ, ತೀರ್ಮಾನ ತಗೊಂಡಿದ್ದೀವಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.